ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಪ್ರಾಯೋಗಿಕ ರೇಖಾಗಣಿತ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 10.4ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ಎಕ್ಸ್ಚೇಂಜ್ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 10 ಪ್ರಾಯೋಗಿಕ ರೇಖಾಗಣಿತ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 10.4ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 10.4, ಅದರಲ್ಲಿ ಮೊದಲನೇ ಪ್ರಶ್ನೆ, ಕೋನ ಎ is equal to 60 degree, ಕೋನ ಬಿ is equal to 30 degree ಮತ್ತು AB is equal to 5.58 centimetre ಇರುವಂತೆ ತ್ರಿಭುಜ ABCಯನ್ನು ರಚಿಸಿ ಅಂತದ. ಅಂದರೆ ಇದಕ್ಕೆ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ಬೇಕಂದ್ರೆ ಒಂದು ಕಚ್ಚಾ ಡಯಾಗ್ರಾಮನ್ನು ಹಾಕೋಬೇಕು. ಒಂದು ABC ತ್ರಿಭುಜವನ್ನು ತಗೊಳ್ಳೋದು. ಇದು ABC ತ್ರಿಭುಜ ಅನ್ನೋಣ. ಅಂದರೆ ಈ ಕಚ್ಚಾ ಡಯಾಗ್ರಾಮ್ದಲ್ಲಿ ಕೊಟ್ಟಂಥ ಅಂಶಗಳನ್ನು ಎಲ್ಲ ತುಂಬೋಣ. ಈಗ ಕೋನ ಎ is equal to 60 degree ಕೊಟ್ಟರು, ಇದು 60 ಡಿಗ್ರಿ ಬರೆದುಕೊಳ್ಳೋಣ. ಕೋನ ಬಿ ಅಂದ್ರೆ 30 ಡಿಗ್ರಿ ಕೊಟ್ಟಿದ್ರು, 30 ಡಿಗ್ರಿಯನ್ನು ಬರೆದುಕೊಳ್ಳೋಣ. ನಂತರ AB is equal to 5.8 centimetre ಅದ, 5.8 ಸೆಂಟಿಮೀಟ್ರ್ ಬರ್ಕೊಳ್ಳೋಣ. ನಂತರ ಮೊದಲು ಪ್ರಾರಂಭದಲ್ಲಿ ಏನು ಮಾಡೋಣ ಅಂದ್ರೆ ರಚನೆ ಮಾಡಬೇಕಾದ್ರೆ AB is equal to 5 centimetre ತ್ರಿಜ್ಯ ಇರುವಂತೆ ಏನು ಮಾಡೋಣ ಅಂದರೆ AB ರೇಖೆಯನ್ನು ಹೇಳ್ಕೊಡೋಣ. ಹಂಗಾರೆ ಪ್ರಾರಂಭದಲ್ಲಿ AB ರೇಖೆಯನ್ನು ಎಳೆದುಕೊಂಡು AB ರೇಖೆಯನ್ನು ಹೇಳ್ಕೊಳ್ಬೇಕು. ನಂತರ ಕೋನಮಾಪಕದ ಸಹಾಯದಿಂದ ಏನು ಮಾಡ್ಬೇಕಂದ್ರೆ ಎ ಬಿಂದುವಿನ ಮೇಲೆ ಇಟ್ಕೊಂಡು ಕೋನವನ್ನು ಎಳಿಬೇಕು. ಎ ಬಿಂದುವಿನ ಮೇಲೆ ಇಟ್ಟುಕೊಂಡು 60 ಡಿಗ್ರಿ ಕೋನವನ್ನು ಎಳಿಬೇಕು. 60 ಡಿಗ್ರಿ ಕೋನವನ್ನು ಎಳೆದು ನಂತರ ಅಳತೆ ಪಟ್ಟಿಯ ಸಹಾಯದಿಂದ ಈ ರೀತಿ ಎಂ ರೇಖೆಯನ್ನು ಎಳಿಬೇಕು. ನಂತರ ಬಿ ಎ ಮೇಲೆ ಇಟ್ಟುಕೊಂಡು ಕೋನಮಾಪಕ ಬಿ ಎ ಮೇಲೆ ಇಟ್ಟುಕೊಂಡು 30 ಡಿಗ್ರಿಯನ್ನು ಅಳತೆ ಮಾಡಬೇಕು. ಕೋನವನ್ನು ಅಳತೆ ಮಾಡಿ ಎನ್ ಬಿಂದುವನ್ನು ಗುರುತಿಸಿ ಎನ್ ಬಿಯನ್ನು ಸೇರಿಸಬೇಕು. ನಂತರ ಸೇರಿಸಿದ ನಂತರ ಸಿ ಬಿಂದುವಿನಲ್ಲಿ ಎಂ ಮತ್ತು ಎನ್ ರೇಖೆಗಳು ಛೇದಿಸ್ತವು. ನಂತರ ತ್ರಿಭುಜ ABC ರಚನೆ ಆಗ್ತದೆ. ಎರಡನೇ ಪ್ರಶ್ನೆ, PQ is equal to 5 centimetre, ಕೋನ PQR is equal to 105 degree ಮತ್ತು ಕೋನ QRP is equal to 40 degree ಇರುವಂತೆ ತ್ರಿಭುಜ PQR ರಚಿಸಿ. ಸುಳಿವು: ತ್ರಿಭುಜದ ಮೂರು ಕೋನಗಳ ಮೊತ್ತ ಮೊತ್ತದ ಗುಣವನ್ನು ಸ್ಮರಿಸಿಕೊಳ್ಳಿ ಎತ್ತದ. ಹಾಗಾದ್ರೆ ಕೊಟ್ಟಂಥ ಕೋನಗಳನ್ನು ಇಲ್ಲಿ ನೋಡ್ಕೋಬೇಕು. ಯಾವ ಕೋನ? ಕ್ಯೂ ಕೋನ ಮತ್ತು ಆರ್ ಕೋನವನ್ನು ಕೊಟ್ಟಿದ್ದಾರೆ. ಕ್ಯೂ ಕೋನ ಮತ್ತು ಆರ್ ಕೋನ. ಆಮೇಲೆ ಇದಕ್ಕೆ ಕಚ್ಚಾ ಡಯಾಗ್ರಾಮ್ ಹಾಕೋರ್ನ. ಈಗ ತ್ರಿಭುಜ PQR ಅನ್ನು ಹಾಕೋರ್ನ. ನಿಮ್ಮ ಕೋನ ತ್ರಿಭುಜ PQR, ಇದು PQR ತ್ರಿಭುಜ ಅಂತ ತಿಳ್ಕೊಣ. PQR ಕೊಟ್ಟಂಥ ಅಂಶಗಳು ಪಿ ಕೋನ ಕೊಟ್ಟಿದ್ದಾರೆ 35 ಡಿಗ್ರಿ. ಆಮೇಲೆ ಯಾವ್ದು ಕೊಟ್ಟಿದ್ದಾರೆ? ಕ್ಯೂ ಕೋನ ಮತ್ತು ಆರ್ ಕೋನವನ್ನು ಕೊಟ್ಟಿದ್ದಾರೆ. ಕ್ಯೂ ಕೋನ ಮತ್ತು ಆರ್ ಕೋನವನ್ನು ಕೊಟ್ಟಿದ್ದಾರೆ. ತ್ರಿಭುಜ PQR ತೊಗೊಂಡ್ರೆ ಈ PQR ತ್ರಿಭುಜದಲ್ಲಿ ಕ್ಯೂ ಕೋನ 105 ಡಿಗ್ರಿ ಅದ, ಇದು 40 ಡಿಗ್ರಿ ಕೊಟ್ಟಿದ್ದಾರೆ. ಆಮೇಲೆ ಇದು 5 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಹಂಗಾರೆ ಇಲ್ಲಿ ನೋಡ್ರಿ, ಎರಡು ಕೋನಗಳು ಅವುಗಳಿಂದ ಉಂಟಾದ ಒಂದು ಬಾಹುವನ್ನು ಕೊಟ್ಟಾಗ ರಚನೆ ಮಾಡಬಹುದಾಗಿತ್ತು. ಅಂದರೆ ಇಲ್ಲಿ ಕ್ಯೂ ಕೋನ ಆರ್ ಕೋನ ಕೊಟ್ಟಾಗ ಆ ಆರ್ ಕ್ಯೂ ಅನ್ನು ಬಾಹುವನ್ನು ಕೊಟ್ಟಾಗ ಈಸಿಯಾಗಿ ನಾವು ರಚನೆ ಮಾಡಬಹುದಾಗಿತ್ತು. ಆದರೆ ಆ ರೀತಿ ಕೊಟ್ಟಿಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕು ಅಂದ್ರೆ ಇಲ್ಲಿ ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಇರ್ತದೆ. ಅವಾಗ ತ್ರಿಭುಜ ಮೂರು ಕೋನ ಅಂದರೆ ಪಿ ಕೋನ, ಕ್ಯೂ ಕೋನ, ಆರ್ ಕೋನ, ಮೂರು ಕೋನ ಕೂಡಿಸಿದ್ರೆ 180 ಇರ್ತದೆ. ಹಾಗಾದ್ರೆ 180ರಲ್ಲಿ ಎರಡು ಎರಡು ಕೋನಗಳನ್ನು ಕಳೆದಾಗ ಎಷ್ಟು ಬರ್ತದೆ ನೋಡೋಣ. ಈಗ ಪಿ ಕೋನ ಕಂಡುಹಿಡಿಬೇಕಾರೆ 180ರಲ್ಲಿ 40 ಡಿಗ್ರಿ ಮತ್ತು 105 ಡಿಗ್ರಿಯನ್ನು ಕಳಿಬೇಕು. ಅಂದರೆ 180ರಲ್ಲಿ 40 ಡಿಗ್ರಿಯಲ್ಲಿ 105ನ್ನು ಡಿಗ್ರಿ ಕೂಡಿಸಿದಾಗ 145 ಡಿಗ್ರಿ ಕಳಿಬೇಕು. 145 ಡಿಗ್ರಿ ಕಳೆದಾಗ 135 ಡಿಗ್ರಿ ಬರ್ತದೆ. ಅಂದರೆ ಆ ಪಿ ಕೋನ ಎಷ್ಟು? 135 ಡಿಗ್ರಿ ಬರ್ತದೆ. ಇದನ್ನು ಆಧಾರವಾಗಿ ಇಟ್ಕೊಂಡು ರಚನೆ ಮಾಡಬೇಕು. ಅದರ ಪ್ರಾರಂಭದಲ್ಲಿ ಏನು ಮಾಡೋಣ ಅಂದರೆ ಈಗ PQ ರೇಖೆಯನ್ನು ಹೇಳ್ಕೊರೋಣ. PQ ರೇಖೆ 5 ಸೆಂಟಿಮೀಟರ್ ಹೇಳ್ಕೊರೋಣ. ನಂತರ ಕೋನಮಾಪಕ ತೆಗೆದುಕೊಂಡು ಕೋನಮಾಪಕದ ಸಹಾಯದಿಂದ ಪಿ ಕೋನವನ್ನು ಎಳಿಬೇಕು. ಪಿ ಕೋನ ಈಗಾಗಲೇ ಕಂಡುಹಿಡಿದಂಥದ್ದು. ಪಿ ಕೋನ ಎಷ್ಟು ಬಂದ? 35 ಡಿಗ್ರಿ ಬಂದದ. 35 ಡಿಗ್ರಿ ಕೋನಮಾಪಕ ಸಹಾಯದಿಂದ ಪಿ ಕೋನವನ್ನು ಎಳೆದು ಎಂ ರೇಖೆಯನ್ನು ಎಳಿಬೇಕು. ನಂತರ PQ ಭುಜದ ಮೇಲೆ ಕೋನಮಾಪಕದ ಸಹಾಯದಿಂದ ಕ್ಯೂ ಕೋನವನ್ನು ಎಳಿಬೇಕು. ಅದು 105 ಡಿಗ್ರಿ ಬರುವಂತೆ ಕೋನವನ್ನು ಎಳೆದು ನಂತರ ಎನ್ ರೇಖೆಯನ್ನು ಎಳಿಬೇಕು. ಎಳೆದುಕೊಂಡ ನಂತರ PM ಮತ್ತು PN ರೇಖೆಗಳು ಆರು ಬಿಂದುವನ್ನು ಸಂಧಿಸ್ತಾವು. ಅದು 40 ಡಿಗ್ರಿ ಇರ್ತಕ್ಕಂಥದ್ದು. ಈ ರೀತಿ ತ್ರಿಭುಜ PQR ರಚನೆ ಆಗ್ತದೆ.
Next question, EF is equal to 7.2 centimetre, ಕೋನ ಇ is equal to 110 degree ಮತ್ತು ಕೋನ ಎಫ್ is equal to 80 degree ಅಳತೆ ಇರುವ ತ್ರಿಭುಜ DEF ರಚಿಸಬಹುದೇ? ಪರೀಕ್ಷಿಸಿ, ನಿಮ್ಮ ಉತ್ತರವನ್ನು ಸಮರ್ಥಿಸಿ ಎತ್ತದ. ನೋಡ್ರಿ, ಕೋನ ಇ ಪ್ಲಸ್ ಕೋನ ಎಫ್ ಅನ್ನು ಎರಡನ್ನೂ ಕೂಡಿಸಿದಾಗ, ಕೋನ ಇ ಮತ್ತು ಕೋನ ಎಫ್ ಅನ್ನು ಕೂಡಿಸಿದಾಗ ಎಷ್ಟಾಗ್ತದೆ? 110ರಲ್ಲಿ 80 ಡಿಗ್ರಿ ಕೂಡಿಸಿದಾಗ 190 ಆಗ್ತದೆ. ಈ ಅಳತೆ ಇರುವ ತ್ರಿಭುಜ ರಚಿಸಲು ಸಾಧ್ಯವಿಲ್ಲ. ಯಾಕಂದರೆ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆತಂದ್ರೆ, ಎರಡು ಕೋನಗಳ ಮೊತ್ತ 180 ಡಿಗ್ರಿಗಿಂತ ಹೆಚ್ಚಿತ್ತಂದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ 180 ಇರೋದ್ರಿಂದ ನಾವು ಈ ಅಳತೆಯ ತ್ರಿಭುಜ ರಚನೆ ಮಾಡೋಕೆ ಎಂದು ಸಾಧ್ಯ ಆಗಲ್ಲ. ಇದನ್ನು ವಿದ್ಯಾರ್ಥಿಗಳು ನೆನಪಿಟ್ಕೋಬೇಕು. ಇಷ್ಟು ಅಭ್ಯಾಸ 10.4ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.